A I ವಿಚಾರದಲ್ಲಿ ನಾನು ಹತ್ತು ದಿನದಿಂದ ಕಂಟಿನ್ಯೂ ಆಗಿ ಮಾತಾಡಿದ್ದೀನಿ ಮೇಡಮ್.
ಹ್ಮ್.
ಸಿನಿಮಾಗೆ ಮಾತ್ರ ನಾನು ಎ ಐನ ವಿರೋಧಿ.
ಹ್ಮ್.
ಬೇರೆ ಬೇರೆ ನಾನು ಹೇಳಿದ್ದೀನಿ, ನನ್ನ ಕೆಲವು ಬಿಸ್ನೆಸ್ಗೆ AI ಉಪಯೋಗ ಆಗ್ತಾ ಇದೆ ಬೇರೆ ಕಡೆಗೆ, ಇಲ್ಲ ಅಂತ ಹೇಳೋದು. ಆದ್ರೆ ಸಿನಿಮಾಗೆ ಅಂತ ಬಂದಾಗ ಎ ಐನ ಅವಶ್ಯಕತೆ ಇಷ್ಟು ಬೇಗ ಇಲ್ಲ. ತಮಗೆ ಎಷ್ಟೋ ಜನಕ್ಕೆ ಇಲ್ಲಿ ಗೊತ್ತೇ ಇಲ್ಲ, ಹಾಲಿವುಡ್ ಪೀಪಲ್ಸ್ ಏನೇ AI ಬೇಡ ಅಂತಿದ್ದಾರೆ.
ಹ್ಮ್.
ಆದ್ರೆ ನಮ್ಮ ಲೋಕಲ್ನವರು ಲೋಕಲ್ನವ್ರಿಗೆ AI ಬೇಕಾಗ್ಬಿಟ್ಟಿದೆ. ನನಗೆ it is A surprise. ನನ್ನ ನನ್ನ ಫೇಸ್ಬುಕ್ ನಲ್ಲಿ ಹೋಗಿ ನೋಡಿ, ಒಂದು ಕಮೆಂಟ್ ನಲ್ಲಿ ನಾನು ಬೈದಿದ್ದೀನಿ, ನಾನು ಯಾರಿಗೂ ಹಾಕ್ ರೀ, ಡಿಲೀಟ್ ಮಾಡ್ರಿ ಅದನ್ನ ಅಂತ ಹೇಳಿದ್ದೀನಿ.
ಹ್ಮ್.
ಯಾವುದು ಮೊನ್ನೆ ಒಂದು ಸಾಂಗ್ ಪ್ರೇಮ ಅವರದ್ದು ಬಂತಲ್ಲ, ಆ ಒಂದು ಸಾಂಗ್ ಹಾಕೊಂಡು ಎಲ್ಲರೂ ಸಹ ಎ ನಲ್ಲಿ ನಮ್ಮ ಕಲಾವಿದರು, ನಮ್ಮ ಟೆಕ್ನಿಷಿಯನ್ಸ್ಗಳು ಕಾಲನ್ನ ಗೆಲ್ಸ್ಬಿಟ್ಟು ಪಕ್ಕಂದು.
ಕುಣಿಯೋದು. ಹೌದು.
ನನಗೆ ಫಸ್ಟ್ ನೋಡಿದಾಗ ನಂಗೆ ಗೊತ್ತಾಗ್ಲಿಲ್ಲ. ಇನ್ಫ್ಯಾಕ್ಟ್ ವೆರಿ ಫ್ರಾಂಕ್ ಆಗಿ ಹೇಳ್ತೀನಿ, ನಾನು ಯಾವ್ದೋ ಅರ್ಜೆಂಟ್ ಅಲ್ಲಿ ಹಿಂಗ್ ನೋಡಿದೆ, ಕಾಲು ಎಳ್ದವ್ರೆಲ್ಲ ಅಂತ ಮತ್ತು ಹಂಗಿಂತ ಟಕ್ ಅಂತ ಇದೇನಿದು, ಈ ಅಪ್ಪ ನೋಡಿದ್ರೆ ನಡಿಕೆ ಆಗ್ತಿದ್ದಿಲ್ಲ, ಕಾಲ ಎರಡು ನಿಮ್ ಕೆಚ್ ಮಾಡ್ಬಿಟ್ರಲ್ಲ. ಸತ್ಯವಾಗ್ಲೂ ಹೇಳ್ತಿರೋದು, ನಾನು ಸುಳ್ಳು ಹೇಳೋದಿಲ್ಲ. ಹಿಂಗಿದ್ ಮಾಡ್ಬಿಟ್ರಲ್ಲ. ಆಮೇಲೆ ಸ್ವಲ್ಪ ನೋಡಿದೆ, ಎರಡನೇ ಸರಿ ಮುಖ ಎಲ್ಲ ಒಂಥರ ಪ್ಯಾ ಪ್ಯಾಚ್ ಪ್ಯಾಚ್ ಪ್ಯಾಚು ಇನ್ನೊಂದು ಮತ್ತೊಂದು ಎಲ್ಲ ಕಾಣ್ತಾ ಇತ್ತು. ಎರಡನೇ ಸರಿ ನೋಡಿದಾಗ ಮತ್ತೆ ಓ ಇದು ಏ ಇದಲ್ವಾ, ಈ ಅಪ್ಪ ಅಲ್ಲ, ಈ ಮನುಷ್ಯ ಅಲ್ಲ ಅಂತ. ಮೇಡಮ್, ಒಂದು ವಿಚಾರ ಏನಂದ್ರೆ, ಕನ್ನಡದವರ ಬಗ್ಗೆ, ಕನ್ನಡ ಸಿನಿಮಾದವರ ಬಗ್ಗೆ ಹೇಳ್ಬೇಕು ಅಂದ್ರೆ, ಇವರನ್ನ ಅತಿ ಬುದ್ಧಿವಂತರು ಅಂತ ಹೇಳ್ಬೇಕು, ಅತಿ ದಡ್ರು ಅಂತ ಹೇಳ್ಬೇಕು ಗೊತ್ತಿಲ್ಲ.
ಸತ್ತ
ನಿನ್ನೆ ದಿನ ನಾನು ಒಂದು ವಾಯ್ಸ್ ನೋಟಲ್ಲಿ ಒಬ್ಬ ವ್ಯಕ್ತಿಗೆ ಹೇಳಿದ್ದನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಮೇಡಮ್.
ಹೇಳಿ.
ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಜೇಮ್ಸ್ ಬಾಂಡ್ ನ ಎ ಐ ನಲ್ಲಿ ಹಾಕಿದ್ರು. ನಾನು ನನ್ನ ವರ್ಕ್ ಮುಗಿಸ್ಕೊಂಡು ಹೋದ ನಂತರ ಅದನ್ನ ನೋಡಿದೆ. ನೋಡಿದ ತಕ್ಷಣ ನಾನು ಹಾಕಿದೆ, ದಯವಿಟ್ಟು ಎ ಐನ ಸಿನಿಮಾ ರಂಗದವ್ರು ಪ್ರಮೋಟ್ ಮಾಡಬೇಡಿ ಅಂತ, ಸಿನಿಮಾ ರಂಗದವ್ರು ಪ್ರಮೋಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಅದಕ್ಕೆ ಅಪ್ಪ ಇಂಥ ಒಂದು ಅದ್ಭುತವಾದ ಇದನ್ನ ನಾನು ಮತ್ತೆ ನೋಡೇ ಇದ್ದಿಲ್ಲ, ಮತ್ತೆ ನಾನು ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನೋಡ್ದಂಗ ಆಯ್ತು. ಟೆಕ್ನಾಲಜಿ ಡೆವಲಪ್ ಆಗ್ತಾ ಇದೆ, ಇದನ್ನೆಲ್ಲ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಅಂದ್ರು. ವಾಯ್ಸ್ ನೋಟಲ್ಲಿ ಹೇಳಿದ್ರು. ನಾನು ವಾಯ್ಸ್ ನೋಟಲ್ಲೇ ಬಿಟ್ಟೆ ಅವರಿಗೆ. ಅವ್ರಿಗೆ ಹೇಳಿದ್ದೇನೆ ಹೇಳ್ತೀನಿ ನಾನು. ರೀ ಸ್ವಾಮಿ, ಎ ನಲ್ಲಿ ನಿಜವಾಗ್ಲೂ ಅಣ್ಣವರನ್ನು ತೋರ್ಸಕ್ಕಾಗತ್ತಾ? ಅವರಿಗೆ ಒಂದು ಕೆಳಗಡೆಗೆ ಒಂದು ಯೂಟ್ಯೂಬ್ ಇದನ್ನು ಕಳಿಸ್ದೆ ಅಣ್ಣವ್ರದ್ದು. ಆ ಮೇಲ್ಗಡೆ ಏನ್ ಹಾಕಿದ್ರು, ನಾನಾರು ಕಶ್ಯಪ ಬ್ರಹ್ಮನ ಮೊಮ್ಮಗ, ಅದನ್ನು ಕಳಿಸ್ದೆ. ಮಾಡ್ಸು ನೀನು ಎ ಐನಲ್ಲಿ. ಅಣ್ಣವ್ರು ಅಣ್ಣವ್ರೆ, ಡಾಕ್ಟರ್ ರಾಜ್ಕುಮಾರ್ ರಾಜ್ಕುಮಾರ್, ವಿಷ್ಣುವರ್ಧನ್ ವಿಷ್ಣುವರ್ಧನ್, ಅಂಬರೀಷ್ ಅಂಬರೀಷ್, ಅನಂತ್ನಾಗ್ ಅನಂತ್ನಾಗೆ, ಶಂಕರ್ನಾಗ್ ಶಂಕರ್ನಾಗೆ, ಪ್ರಭಾಕರ್ ಪ್ರಭಾಕರ್, ಕಾಶಿನಾಥ್ ಕಾಶಿನಾಥ್.
ಹೌದು.
ಕರೆಕ್ಟಾ? ಯಾರೇ ಆಗಿದ್ರು ಕಲಾವಿದರು ಕಲಾವಿದ್ರೆ.
ಹ್ಮ್.
ಅವರನ್ನ ಇಷ್ಟು ಕೆಟ್ಟದಾಗಿ AI ನಲ್ಲಿ ತೋರಿಸ್ತಾ ಇದ್ರು ನಮ್ ಜನಗಳು, ನಮ್ ಕಲಾವಿದ್ರು, ನಮ್ ಸಿನಿಮಾದವರು ಅದನ್ನ ತಗೊಂಡ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಇವರ ಟೇಸ್ಟ್ ಏನಿದೆ, ಇವರ ಟೆಕ್ನಿಕಲಿ ಎಷ್ಟು ಸೌಂಡ್ ಆಗಿದ್ದಾರೆ. ನಾನು ಸಿನಿಮಾದವ್ರಿಗೆ ಡೈರೆಕ್ಟ್ ಆಗಿ ಕೇಳ್ತಾ ಇದ್ದೀನಿ, ಯಾರ್ಯಾರು ಮೊನ್ನೆ ದಿನ ಈ ಸಾಂಗ್ ಅನ್ನ ಹಾಕೊಂಡ್ಬಿಟ್ಟು AI ಅದ್ಭುತವಾಗಿದೆ ಅಂತ ಹೇಳ್ತಿದ್ದೀರಾ, ನೀವು ಸಿನಿಮಾದವರಾಗಿ ಸಿನಿಮಾದವರಾಗಿ AI ಪ್ರಮೋಟ್ ಮಾಡಿ. Artist A, artist B, artist C, artist D, ನಾವು ನಾಲ್ಕು ಜನದ್ದು AI ಮಾಡ್ತೀವಿ. ಮತ್ತೆ ಇವರಿಗೆಲ್ಲ ಎಷ್ಟು ತಲೆ ಇಲ್ಲ. ಕನ್ನಡದವ್ರಿಗೆ ನಾನು ಮಾತಾಡ್ತಿರೋದು ಮೇಡಮ್, ಕನ್ನಡ ಸಿನಿಮಾದವ್ರಿಗೆ ಮಾತಾಡ್ತಿರೋದು, ಯಾರ್ಯಾರು AI ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ ಹೇಳ್ತಿರೋದು.
ಹೌದೌದು.
ಅಪ್ಪ, ಆ AI ನಲ್ಲಿ ಮುಖಗಳನ್ನ ನೋಡ್ಕೊಳಕ್ಕಾಗತ್ತಾ? ಆಗತ್ತಾ?
<laughs> ಅದು ಅವ್ರು ಯೋಚನೆ ಮಾಡ್ಬೇಕು.
ಏನ್ ಏನಿದೆ ಅದ್ರಲ್ಲಿ? ಸಿ, ಬೇರೆ ಕಡೆ ತಗೊಳ್ಳಿ, ನಿಮಗೆ ಎಲ್ಲೋ ಒಂದ್ ಕಡೆ ಟೆಕ್ನಿಕಲಿ ನಿಮ್ಗೆ ಫಿಲಮ್ನೊಳಗೆ ಬೇಕು ಅಂದಾಗ ಅದನ್ನ ಎಲ್ಲಿ ನಿಮ್ಗೆ ಪೋಸ್ಟ್ ಪ್ರೊಡಕ್ಷನ್ ಇನ್ನೊಂದ್ ಕಡೆನೋ ಎಲ್ಲಿ ಬೇಕೋ ಅಲ್ಲಿ ಉಪಯೋಗಿಸ್ಕೊಳ್ಳಿ.
ಇಂಪ್ಲಿಮೆಂಟ್ ಮಾಡಿ.
ಅದೇ ಬಿಟ್ಬಿಟ್ಟು ನಿಮ್ ಮುಖಗಳನ್ನ ಆ ಸಾಂಗಿಗೆ ಹಾಕ್ಬಿಟ್ಟು ಆ ನೋಡು ದರಿದ್ರ ನಮ್ಗೆ ಹಾಕ್ಬೇಕ್ರಿ. ನೀವೇ ಚೆನ್ನಾಗಿದ್ರೆ ನಾನು ಹೇಳಿದ್ದೆ, ನೀನ್ ಸೂಪರ್ ಆಗಿ ಆಕ್ಟ್ ಮಾಡ್ತೀರ್ರಿ ಇದಕ್ಕಿಂತ. ಮತ್ತೆ ಒಂದು ಎರಡನೇದು, ಇವ್ರು ಏನ್ ಪ್ರಮೋಟ್ ಮಾಡ್ತಾ ಇರೋರಿಗೆ ತಾವು ಕೇಳಿದ್ದೆ ಕೇಳ್ತೀನಿ ಮೇಡಮ್, ಈಗ ಆಲ್ರೆಡಿ ಒಂದಿಷ್ಟು ವಿಚಾರಗಳು ನೆಗೆಟಿವ್ ಆಗಿ ಆಗಿರೋದು ಗೊತ್ತಿರ್ಬೋದು ಇದೇ AI ನಿಂದ. ಇವಾಗ ತಾವೇ ತಮ್ಮನ್ನೇ ವಿಕೃತವಾಗಿ ತೋರಿಸಿ ಅದನ್ನ ತಾವೇ ಅಂತ ಜನಗಳು ನಂಬಿ ಅದಕ್ಕೆ ಯಾರೋ ಒಂದು ಕಮೆಂಟ್ ಕೊಟ್ಟು ಮಾಡಿ ಅದನ್ನೆಲ್ಲ ದೊಡ್ಡದಾಗಿ ಮಾಡಿರೋದು.
ಹೌದು ಹೌದು.
AI ನಿಂದ ಆಕ್ಚುಲ್ ಆಗಿ ಬೇರೆ ವಿಚಾರವನ್ನ ಬಿಟ್ಟು ಈ ಒಂದು ಇವಾಗ ಏನು ವ್ಯಕ್ತಿತ್ವವಾಗಿ ತೋರಿಸ್ತಕ್ಕಂತ ಒಂದು AI ನಿಂದ ಮಾರಕ ಇದು. ಸಿನಿಮಾ ಇಂಡಸ್ಟ್ರಿ ಇವಾಗಲೇ ಗಬ್ಬಿಡ್ದಿದೆ.
ಹ್ಮ್.
ಸಿನಿಮಾ ಇಂಡಸ್ಟ್ರಿ ಅವರೇ ಇನ್ನು ಗಬ್ಬಿಡ್ಸಕ್ಕೆ AI ನ ತುಂಬಾ ಪ್ರಮೋಟ್ ಮಾಡ್ತಿದ್ದಾರೆ. ನಾಳೆ ದಿನ ಅವ್ರಿಗೆ ತಿನ್ನಕ್ಕೂ ಏನೂ ಇರೋದಿಲ್ಲ.
ಆಗಲ್ಲ, ಹೌದು.
ಇದನ್ನ ಪ್ರಮೋಟ್ ಮಾಡೋರ್ಗೆ ಹೇಳ್ತೀನಿ, ತಿನ್ನಕ್ಕೂ ಏನೂ ಸಿಗೋದಿಲ್ಲ. ಏನ್ ಏನ್ ಕೆಲಸ ಇರುತ್ತೆ?
ಹೌದು.
ಮೊಬೈಲ್ ಇದೆ ಅಂದ್ಬಿಟ್ಟು ಕಳ್ಸು ಅಲ್ಲಿಗೆ, ಇದಕ್ಕೆ ಟಪಕ್ ಅಂತ ಹೊಡಿತಾನೆ, ಯಾವ್ದೋ ಒಂದಿರತ್ತೆ, ಏನ್ ತಗೊಂಡ್ ಹಾಕೊಂಡ್ ಮಜಾ ಮಾಡೋದು ಇವ್ರುಗಳು. ಬುದ್ಧಿ ಇಲ್ದೇ ಇರೋರು ಮೇಡಮ್, ನಾನು ನೇರವಾಗಿ ಹೇಳ್ತೀನಿ, ಬುದ್ಧಿ ಇಲ್ದೇ ಇರೋರು. ನಾನು ವಿರೋಧ ಮಾಡ್ತೀನಿ ಅಂದ್ರೆ ವಿರೋಧ ಮಾಡೇ ಮಾಡ್ತೀನಿ. ನಾನು ಅದನ್ನೇ ಕೇಳ್ದೆ, ನಿಮಗ್ ನಾಳೆ ದಿನ ಕೆಲಸ ಯಾರು ಕೊಡ್ತಾರೆ?
ಹ್ಮ್.
ಅಥವಾ ನೀನು ಅದನ್ನು ಚೆನ್ನಾಗಿದೆ ಅಂತ ಹೇಳಿದ್ರೆ ನೀನ್ ಮಾಡಿರೋ ಫಿಲಂ ಕ್ವಾಲಿಟಿ ಏನಿರ್ಬೇಕು?
ಹ್ಮ್.
ಯಾವ ಫಿಲಂ ಕ್ವಾಲಿಟಿ ಕೊಟ್ಟಿದ್ದೆ ಹಂಗಾರೆ ನೀನು?
ಹೌದು.
ಮೇಡಮ್, ಇಲ್ಲಿ ಯಾರು ಇವತ್ತು ನಮ್ಮ ಜೊತೆ ಇಲ್ಲ ಅಂದ್ರೆ ಎಲ್ಲ ಸಾಮಾನ್ಯ. ಇವಾಗ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ಪುನೀತ್ ಅವ್ರು ಇರ್ಬೋದು, ಶಂಕರ್ ನಾಗ್ ಇರ್ಬೋದು, ವಿಷ್ಣು ಅವ್ರು ಇರ್ಬೋದು, ಯಾರೇ ಆಗಿರ್ಬೋದು, ಯಾವುದೇ ಭಾಷೆಯವರಾಗಿರ್ಬೋದು, ಅವರ ಒಂದು ಸ್ವಾಭಾವಿಕ ನಟನೆಯ ಮುಂದೆ ಎಂತ ತಂತ್ರಜ್ಞಾನ ಬಂದ್ರೂ ಸಹ ಅದನ್ನ ಈಕ್ವಲ್ ಮಾಡಕ್ಕೆ ಆಗೋದಿಲ್ಲ.
ಇಲ್ಲ. ಹೌದು.
ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ಮುಂದುವರೆದ್ರೆ ಎಲ್ಲಿಗೆ ಬೇಕೋ ಅಲ್ಲಿಗೆ ವಿಚಾರಿಸಿ, ಅದನ್ನ ಉಪಯೋಗಿಸಿ.
ಹೌದು.
ಅದು ಬಿಟ್ಟು ನಿಮ್ಗೆ ಅಲ್ಲದಕ್ಕೂ ದೋಸೆ ಮಾಡಿ ಹಿಂಗೆ ಹಾಕೋದಕ್ಕೂ AI ಅಂತೆ, ಅದ್ಯಾವುದೋ ಸಾಂಗಿಗೂ AI ಅಂತೆ.